ಎಮ್ ಆರ್ ಕೆ ಎಂ ಆರ್ ಸಿ ಎಲ್ ಅವರು ಗ್ಲೋಬಲ್ ಟೆಂಡರ್ ಕರೆದಿದ್ರು ಸೊ ಯಾರು ಹಾಕ್ಕೊಂಡಿವು ಕೂಡ ಅವರು ಅವರು ನಮಗೊಂದಷ್ಟು ಅಂಗಡಿ ಬೇಕು ಅಂತ ಹಾಕ್ತಿದ್ರು ಅಂಗಡಿ ಬೇಕು ಅಂತ ಹಾಕಿದಾಗ ಕೊನೆಗೆ ಹತ್ತು ಕಡೆ ಬೇಕು ಅಂತ ಅರ್ಜಿ ಆಗ್ತಿದ್ವಿ ಸೊ ಅದಕ್ಕೆ ನಾನು ಇವರು ನಮ್ಮ ಕೆಮ್ಮ ಹಬ್ಬರು ಅರ್ಜಿ ಹಾಕಿಲ್ಲ ಈಗ ನಾವು ಅವ್ರಿಗೆ ನೀವೆಲ್ಲ ಎಚ್ಚರಿಕೆ ವಹಿಸಿದ ಮೇಲೆ ಕೆಮ್ಮ ಹಬ್ಬಕ್ಕೆ ಹೇಳಿದೀವಿ ಅರ್ಜಿ ಹಾಕಿದ್ವಿ ಎಂಟು ಹತ್ತು ಕಡೆ ಐಡೆಂಟಿಫೈ ಮಾಡಿದ್ವಿ ಎಂಟು ಕಡೆ ಕೆ ಎಮ್ ಎಫ್ಗೆ ಕುಡಿ ಅಂತ ಹೇಳಿದ್ವಿ ಕನ್ನಿಗೆ ಕೊಡಿ ಅಂತ ಹೇಳಿದ್ವಿ ಅವ್ರಿಗೆ ಅರ್ಜಿ ಹಾಕಿ ಅವ್ರಿಗೆ ಕುಡಿ ಅಂತ ಹೇಳಿದ ಸೊ ಎರಡನ್ನ ಯಾರೇ ಅವರು ಓಪನ್ ಮಾಡಿದ್ದಾರೆ ಓಪನ್ ಮಾಡೋದನ್ನ ನಾವು ಮುಚ್ಚೋದು ಸರಿ ಇಲ್ಲ ಅಂತೇಳಿ ಏಕೆಂದರೆ ನಾವು ಗ್ಲೋಬಲ್ ಟ್ರೆಂಡ್ ಅಲ್ಲಿ ನಾವು ಕರ್ಕೊಂಡು ವಿಷಯಿಂದ ಯಾರು ಬೇಕಾದ್ರೂ ಮಾಡ್ಕೊಳ್ಬೋದು ಸೊ ಎರಡು ಅವ್ರಿರ್ತದೆ ನಾವು ಎಂಟು ಕೆ ಎಮ್ ಎಫ್ಗೆ ನೀವು ಓಪನ್ ಮಾಡಬೇಕು ಅಂತ ತಿಳಿಸ್ಕೊಂಡು ಎರಡನೇದು ಇವತ್ತು ಬೆಂಗಳೂರು ನಗರದಲ್ಲಿ ಒಂದು ವಿಶೇಷವಾದಂತ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೀವಿ ಬೆಂಗಳೂರು ನಗರಕ್ಕೆ ಅದಕ್ಕೆ ನಾನು ನಮ್ಮ ಪಕ್ಷದ ಸಂಘಟನೆ ಅಧಿಕಾರದಲ್ಲಿ ಒಂದಕ್ಕೆ ಕಾರ್ಪೊರೇಷನ್ ಎಲೆಕ್ಷನ್ ನಾನು ಜಲ್ದಿ ಮಾಡಬೇಕು ಯಾವತ್ತು ಮಾಡಬೇಕು ನನ್ನ ಟೈಮ್ ಆಗ್ತಾ ಇದೆ ನಾಲ್ಕು ಒಳಗಡೆ ನಾವು ಅದನ್ನೆಲ್ಲ ರಚನೆ ಮಾಡಬೇಕು ಎಷ್ಟು ಆಪರೇಷನ್ ಮಾಡಬೇಕು ಸೊ ನಾನು ಅಪೋಜಿಷನ್ ಮೊನ್ನೆ ಮಾತಾಡಿದ್ದೀನಿ ಕೆಲವು ಸಲಹೆಗಳನ್ನು ಕೊಟ್ಟಿದ್ದೀನಿ ಅಪೋಸಿಷನ್ ಕೂಡ ವಿಶ್ವಾಸ ಇದೆ ಕೇಳ್ತೀನಿ ನಾವು ಅವ್ರ ಅಭಿಪ್ರಾಯ ಕೇಳ್ತಾ ಇದನ್ನು ಮೂರನೇ ವಿಚಾರ ಎಲ್ಲೆಲ್ಲಿ ಇಡೀ ಬೆಂಗಳೂರು ಸ್ವಚ್ಛ ಬೆಂಗಳೂರು ಅಂತೇಳಿ ಇಡೀ ಬೆಂಗಳೂರಲ್ಲಿ ಕಸ ತೆಗಿಲಿಕ್ಕೆ ಒಂದು ಲೈನ್ ಘೋಷಣೆ ಮಾಡಿದ್ದೇವೆ ಫೋಟೋ ತೆಗೆದುಬಿಟ್ಟು ಆ ಅಡ್ರೆಸ್ನ ಘೋಷಣೆ ಮಾಡಿದ್ದೇವೆ ಎಲ್ಲ ಹಾಕಿದ್ರು ಕೂಡ ಒಂದು ವಾರದಲ್ಲಿ ಅದನ್ನು ಕರ್ಸೀನ್ ಒಂದು ವ್ಯವಸ್ಥೆ ಮಾಡಬೇಕು ಒಂದು ಸ್ವಚ್ಛ ಬೆಂಗಳೂರು ಕಾರ್ಯಕ್ರಮ ಅಂತೇಳಿ ಒಂದು ಉಪಯೋಗಿದ್ದೇವೆ ಅದೇ ರೀತಿ ಪಾಟೋಲ್ಸ್ನ ಸಾರ್ವಜನಿಕರಿಗೆ ನಾವು ಪ್ರಯಾರಿಟಿ ಪಾಟೋಲ್ನ ಎಲ್ಲ ಎಮ್ ಎಲ್ ಎಸ್ಗೆ ಈ ಅವರ ವಾರ್ಡ್ಗಳಲ್ಲಿ ಸ್ವಲ್ಪ ನೀವು ಪ್ರಯಾರಿಟಿ ಕೊಡಬೇಕು ರಸ್ತೆಗಳಿಗೆ ಮಾಡಲಿಕ್ಕೆ ಅವರು ಸ್ವಲ್ಪ ಗ್ರ್ಯಾಂಟ್ಗಳನ್ನು ಕೂಡ ಅವರಿಗೆ ನಾವು ಗೊತ್ತಾಯ್ತೀವಿ ಇನ್ನು ಒಂದು ದೊಡ್ಡ ಆಂದೋಲನ ಮಾಡ್ತೀವಿ ಕಾತಾ ಆಂದೋಲನ ಎಲ್ಲರೂ ಕೂಡ ಅವರ ಆಸ್ತಿಯ ದಾಖಲೆಗಳನ್ನು ಪಕ್ಕ ಕೊಡುವಂಥದ್ದು ಜುಲೈ ಈ ತಿಂಗಳು ಮನೆಗೆ ಕೃಷ್ಣ ಪೈರೋ ವಿರುದ್ಧ ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡಿದ್ವಿ ಇಪ್ಪತ್ತೈದು ಲಕ್ಷ ಮನೆಗಳಿವೆ ಇಪ್ಪತ್ತೈದು ಲಕ್ಷ ಮನೆಗಳಲ್ಲಿ ಐದು ಲಕ್ಷದವರು ಕೆಲವರೆಲ್ಲ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಿದ್ದಾರೆ ಇನ್ನು ಇಪ್ಪತ್ತು ಲಕ್ಷ ಮಾಡಬೇಕು ಕೃಷ್ಣಾ ಬೈನರ್ ಕ್ಷೇತ್ರದಲ್ಲಿ ಒಂದು ಪೈಲಟ್ ಪ್ರಾಜೆಕ್ಟಾಗಿ ಒಂದು ಇಪ್ಪತ್ತೈದು ಸಾವಿರ ಖಾತೆಗಳ ರೆಡಿ ಆಗಿದೆ ಅಲ್ಲಿ ಇಪ್ಪತ್ತೊಂಬತ್ತು ಅನೌನ್ಸ್ ಮಾಡಿ ಒಂದನೇ ತಾರೀಕಿಂತ ಜುಲೈ ಫುಲ್ ಎಲ್ಲರಿಗೂ ಕೂಡ ಅವರ ದಾಖಲೆಗಳನ್ನ ಪೇಪರ್ ಕೊಟ್ಬಿಟ್ಟು ಅವ್ರ ಖಾತೆಗಳನ್ನ ಈ ಖಾತೆ ಮಾಡಿಕೊಂಡಿದ್ರೆ ಅವರವ್ರ ಮನೆ ಬಾಗಲಿಗೆ ಅವ್ರ ಆಸ್ತಿ ದಾಖಲೆಗಳನ್ನ ತಬ್ಸೋಂಥ ಕೆಲಸ ಒಂದು ಹೊಸ ಮಾಡಿ ಎಲ್ಲರೂ ಕೂಡ ಕೇಳ ಪಾಪ ಅವ್ರಿಗೆ ಗೊತ್ತಿಲ್ಲ ಯಾರೇ ಸರ್ ಇದೋ ಏನೋ ಎತ್ತೋ ವಿತ್ ಫೋಟೋ ವಿತ್ ಮನೆ ಬಿಲ್ಡಿಂಗು ಅವ್ರ ಏನೇನು ಆಸ್ತಿ ಇದೆ ಅಂತ ಈ ಖಾತನ ಅವ್ರ ಮನೆ ಬಾಗಿಲಿಗೆ ಭಾಗಕ್ಕೆ ತಪ್ಪಿಸೋ ಕಾರ್ಯಕ್ರಮ ಬೆಂಗಳೂರು ಇನ್ನ ಕೆಲವು ಇದೆ ವೈಟ್ ಟ್ಯಾಪಿಂಗ್ ಕೆಲಸನೂ ನಡೀತಾ ಇದೆ ನಾನೇ ಹೋಗಿ ಕ್ವಾಲಿಟಿನ ಕೆಲವು ಕಡೆ ನಾನು ಚೆಕ್ ಮಾಡಿದ್ದೇನೆ ಕೆಲವು ಕಡೆ ನಿಧಾನನೂ ಆಗ್ತಾ ಇದೆ ಕೆಲವು ಕಡೆ ಅದು ನಡೀತಾ ಇದೆ ಆ ಕೆಲಸ ಕೂಡ ನಡೆದ ಸೈಲೆಂಟ್ ಏನಿಲ್ಲ. ಕೆಲಸ ಮಾಡ್ತಾ ಇದ್ದಾರೆ. ಸರ್ ಈಗ ಬೆಂಗಳೂರು ಸಿಟಿ ಲಿಮಿಟ್ಸ್ ಅಲ್ಲಿ ರೆವೆನ್ಯೂ ಕಾತೆಗೆ ರೆವೆನ್ಯೂ ಸೈಟ್ ಗಳಿಗೆ ಸಂಬಂಧಪಟ್ಟಂತೆ ಚರ್ಚೆ ಐತ ಸರ್. ಬಿ ಖಾತೆ ಕೊடு ಅಂತ ಅದರ ಬಗ್ಗೆ. 2 ನೌ ಕ್ಯಾಬિલેಟರ್ ಡಿಸision ಅದೂ ಹಾಗೆ ಬಿ ಖಾತೆ ವಿಚಾರದಲ್ಲೂ ಇದೆ. ಸ್ವಲ್ಪ ಲೀಗಲ್ ಆಸ್ಪೆಕ್ಟ್ ನೋಡ್ತಾ ಇದ್ದೀನಿ ಅದನ್ನ ನಾನು ದೊಡ್ಡ ಅನೌನ್ಸ್ಮೆಂಟ್ ನಾನು ಲೀಗಲ್ ಎಲ್ಲ ಫಸ್ಟ್ ನೋಡ್ಬಿಟ್ಟು ಅನ್ನೋದು ಈ ಈ ಖಾತಾ ವಿಚಾರದಲ್ಲಿ ಜುಲೈ ಒಂದರಿಂದ ಒಂದು ತಿಂಗಳ ಕಾಲ ಎಲ್ಲ ದಾಖಲೆಯ ಮಾಲೀಕರು ಏಕೆಂದರೆ ಭಾಳ ಜನ ಪ್ರೈವೇಟ್ ಅವ್ರಿರ್ತಾರೆ ನಾಳೆ ಬೆಳಿಗ್ಗೆ ಇರೋರಿಗೆಲ್ಲ ಕೊಡೋಕ್ಕಾಗಲ್ಲ ಸೊ ಅದಕ್ಕೆ ಎಲ್ಲ ಮಾಲೀಕರು ಕೂಡ ಜಾಗೃತಿ ವಹಿಸಿ ಅವರ ದಾಖಲೆಗಳು ಕೊಟ್ಬಿಟ್ಟು ನೀವು ಖಾತಾ ಮಾಡ್ಕೋಬೇಕು ಅಂತೇಳಿ ಅವರಿಗೆಲ್ಲ ಮಾರ್ಗದರ್ಶನ ಮಾಡಿ ಒಂದು ಡ್ರೈವ್ ಮಾಡ್ತೀವಿ ಒಂದು ತಿಂಗಳು ಫುಲ್ಲು ಮನೆ ಮನೆಗೂ ಹೋಗೋದು ತಿಳಿಸುವಂಥದ್ದು ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡೋದು ಅವ್ರು ಆನ್ಲೈನಲ್ಲಿ ಬೇಕಾದ್ರೆ ಅಪ್ಲೋಡ್ ಮಾಡ್ಕೊಳ್ಳಿ ಈಗಾಗಲೇ ಎಲ್ಲ ಡಾಕ್ಯುಮೆಂಟ್ ಇಲ್ಲ ನಮ್ಮಲ್ಲಿರೋಂಥ ಡಾಕ್ಯುಮೆಂಟ್ಸ್ನೆಲ್ಲ ಸ್ಕ್ಯಾನ್ ಕೂಡ ನಾವು ಮಾಡಿಸ್ತಾ ಇದ್ದೀವಿ ಶುರು ಮಾಡಿದೀನಿ ಅದಕ್ಕೆ ನಾನು ಹೇಳ್ತಾ ಇದೀನಿ ಯಾರೇ ಆಗಲಿ ಎಲ್ಲೇ ಕಸ ನೋಡಿದ್ರು ಆ ಫೋಟೋ ಅಡ್ರೆಸ್ ಹಾಕಿದ್ರೆ ಆ ಲೊಕೇಶನ್ ಹಾಕಿದ್ರೆ ನಮ್ಮ ಕಾರ್ಪೊರೇಷನ್ ಅವ್ರು ಹೋಗಿ ಅದನ್ನ ಕ್ಲೀನ್ ಮಾಡೋದ್ ಇಡೀ ಬ್ಯಾಂಗ್ಳೂರ್ ಕ್ಲೀನ್ ಕಾರ್ಯಕ್ರಮನಿ